ಗಾಯ್ಸ್, ಇವತ್ತಿನ ವಿಶೇಷತೆ ವಿಡಿಯೋ ಏನಪ್ಪಾ ಅಂದ್ರೆ ಎಲ್ಲ ತರ ನಿಮಗೆ ನಾಟಿ ಕೋಳಿ ಸಂಡೇ ಸ್ಪೆಷಲ್ ಅಂತ ತಿಳಿಸ್ಕೊಡ್ತಾ ಇದೀನಿ. ನಮ್ಮ ದಾವಣಗೆರೆಯಲ್ಲಿ ನಾಟಿ ಕೋಳಿ, ನಮ್ಮ ಎಕ್ಸಾಕ್ಟ್ ಅಡ್ರೆಸ್ ಬಂದ್ಬಿಟ್ಟು ನಮ್ಮ private bus stand, Jagalur bus stand ಅಂತ ನಿಮಗೆ ಗೊತ್ತಾಗಿರುತ್ತೆ. ಈ ಜಗಳೂರ್ ಬಸ್ ಸ್ಟಾಂಡ್ ಅಲ್ಲಿ ಪ್ರತಿ ಭಾನುವಾರ ನಿಮಗೆ ನಾಟಿ ಕೋಳಿ ಸಿಗುತ್ತದೆ ಅಂತ ತಿಳಿಸ್ಕೊಡ್ತೀನಿ. ಒಳ್ಳೆ ಕ್ವಾಲಿಟಿ ಇರೋಂಥದ್ದು ನಿಮಗೆ ಕಂಪ್ಲೀಟ್ ಆಗಿ ವಿಡಿಯೋ ತೋರಿಸ್ಕೊಡ್ತಾ ನಿಮಗೆ ಇನ್ಫಾರ್ಮೇಶನ್ ಕೊಡ್ತೀನಿ. ಬನ್ನಿ ಗಾಯ್ಸ್. ಗೈಸ್, ಈಗ ಇಲ್ಲಿಂದ ನೋಡ್ತಾ ಇರ್ಬೋದು, ಇದೇ bus stand, Jagalur bus stand. ಇದ್ರ ಆಪೋಸಿಟ್ ಅಲ್ಲೇ ನಿಮಗೆ ಪ್ರತಿ ಭಾನುವಾರ ನಾಟಿ ಕೋಳಿ ಎಲ್ಲ ಲೈನ್ ಇಟ್ಕೊಂಡಿರ್ತಾರೆ. ಎಲ್ಲ ಹಳ್ಳಿಯಿಂದ ಬಂದಿರ್ತಾರೆ. ಒಳ್ಳೊಳ್ಳೆ ಕ್ವಾಲಿಟಿ ನಾಟಿ ಕೋಳಿ ಇರ್ತವೆ. ಯಾರನ್ನ ಬೇಕಾದ್ರು ಅವ್ರ ನಂಬರ್ ಡೀಟೇಲ್ಸ್ ಎಲ್ಲ ತಿಳಿಸ್ಕೊಟ್ಟಿರ್ತೀನಿ. ಬನ್ನಿ, ಮುಂಚೆ ಎಲ್ಲ ಡೀಟೇಲ್ಸ್ ತಿಳಿಸ್ಕೊಡ್ತೇನೆ. ನೋಡ್ತಾ ಇರ್ಬೋದು ಗೈಸ್, ಯಾವ ತರ ಇದೆ ಅಂತ. ಪ್ಯೂರ್ ನಾಟಿ ಕೋಳಿನ ತೋರ್ಸ್ಕೊಡ್ತಾ ಇದ್ದೇನೆ. ಸರ್, ನಾಟಿ ಕೋಳಿ ಏನ್ ಹೇಳ್ತಾ ಇದೀರಾ ಸರ್ ರೇಟ್?
1,500 ರೂಪಾಯಿ ಒಂದು ಹೇಳ್ತೀವಿ.
1,500 ಒಂದ್ ಹೇಳ್ತಾ ಇದೀರಾ.
ಹಾ, ಗಂಗನಕಟ್ಟೆ.
ಅಡ್ರೆಸ್ ಸರ್ ಇದೇ ಊರ? ಗಂಗನಕಟ್ಟೆ. ನಿಮ್ ನಂಬರ್ ಹೇಳ್ಬಿಡಿ ಸರ್.
9900802661.
ಓಕೆ, ನೋಡ್ತಾ ಇರ್ಬೇಕು, ಈ ನಾಟಿ ಕೋಳಿ ಯಾರನ್ನ ಬೇಕಿದ್ದವರು ನಂಬರ್ ಕೊಟ್ಟಿರ್ತೀನಿ ಸರ್ ಕಡೆಯಿಂದ. ಒಳ್ಳೆ ಕ್ವಾಲಿಟಿ ಇರೋಂತ ನಾಟಿ ಕೋಳಿನ ಬಗ್ಗೆ ನಿಮಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. 1,500 ಹೇಳ್ತಾ ಇದಾರೆ ಸರ್, ಹೆಚ್ಚು ಕಡಿಮೆ ಆಗುತ್ತಲ್ಲ?
ಆಗುತ್ತೆ ಆಗುತ್ತೆ.
ಆಗುತ್ತಲ್ಲ. ಓಕೆ, ನೋಡ್ತಾ ಇರ್ಬೋದು ಗೈಸ್, ಈ ತರ ಇದೆ. ಇನ್ನ ಬೇಕಾದಷ್ಟು ಇದೆ ನಾಟಿ ಕೋಳಿಗಳು. ಇನ್ನ ಬನ್ನಿ, ಮುಂದೆಡೆ ಹೋಗ್ತಾ ಹೋಗ್ತಾ ತೋರ್ಸ್ಕೊಂತ ಹೋಗ್ತೀನಿ ನಾನು ನಿಮಗೆ. ನೋಡ್ತಾ ಇರ್ಬೋದು, ಎಲ್ಲ ವ್ಯಾಪಾರನೂ ಕೂಡ ಆಗ್ತಾ ಇದೆ. ಇಲ್ಲಿ ನೋಡ್ರಿ, ಅಮ್ಮವ್ರ ಹತ್ರನೂ ಇದೆ, ವ್ಯಾಪಾರ ಆಗ್ತಾ ಇದೆ. ಹಾ, ಬನ್ನಿ ಸರ್ ನೋಡೋಣ. ನೋಡ್ತಾ ಇರ್ಬೋದು ವ್ಯಾಪಾರ ಆಗ್ತಾ ಇರೋದು. ಇವಾಗ ನೆಕ್ಸ್ಟ್ ಬೇರೆ ಕೋಳಿಗಳು ತೋರ್ಸ್ಕೊಡ್ತಾ ಇದೀನಿ. ಸರ್, ಈ ಕೋಳಿ ವಿಶೇಷತೆ?
ಇದು ಅಸೀಲ್ ಅಂತ ಸರ್, ಇದು ಅಸೀಲ್ ಅಂತ.
ಓಕೆ,
ಇದು ಜಾತಿ ಫೈಟರ್ ಕೋಳಿ ಇದು.
ಫೈಟರ್ ಕೋಳಿ.
3,500 ರೂಪಾಯಿ ರೇಟ್ ಹೇಳ್ತೀನಿ ಇದು.
3,500 ಹೇಳ್ತಾ ಇದಾರೆ ಸರ್ ರೇಟ್. ನೋಡ್ತಾ ಇರ್ಬೋದು, ಫೈಟರ್ ಕೋಳಿ ಅಂತ ನಿಮಗೆ ಸರ್ ಹೇಳ್ತಿದಾರೆ 3,500. ಇನ್ನ ಹೆಚ್ಚು ಕಡಿಮೆ ಆಗುತ್ತೆ ಸರ್. ನಿಮ್ ನಂಬರ್ ಹೇಳ್ಬಿಡಿ.
9886474254.
ನೋಡ್ತಾ ಇರ್ಬೋದು, ಈ ಕೋಳಿ ಯಾರನ್ನ ಬೇಕಿದ್ರೆ ಆ ನಂಬರ್ ಕೊಟ್ಟಿರ್ತೀನಲ್ಲ, ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಆರಾಮಾಗಿ ನೀವು ಪರ್ಚೇಸ್ ಮಾಡ್ಬೋದು. ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ. ಓಕೆನಾ sir?
Okay sir, thank you.
ನೋಡ್ತಾ ಇರ್ಬೋದು, ಇದು ಎಷ್ಟಕ್ಕೊಂದಿದೆ ನೋಡ್ತಾ ಇರ್ಬೋದು ಗೈಸ್. ಎಲ್ಲ ವ್ಯಾಪಾರ ಕೂಡ ಮಾಡ್ತಾ ಇದಾರೆ. ನಮ್ಮ ಸಂಡೇ ಬಜಾರ್ ಅಲ್ಲಿ ನಿಮಗೆ ದಾವಣಗೆರೆ ಸಂಡೇ ಸ್ಪೆಷಲ್ ನಾಟಿ ಕೋಳಿ ನಿಮಗೆ ಸಿಗುತ್ತದೆ ಇಲ್ಲಿ. ಸರ್, ರೇಟ್ ಏನ್ ಹೇಳ್ತಾ ಇದೀರಾ?
ಅದು 700 ರೂಪಾಯಿ ಜೊತೆ, 800 ರೂಪಾಯಿ ಜೊತೆ ಸರ್.
800 ರೂಪಾಯಿ ಜೊತೆ, 700 ಜೊತೆ ಇದೆ.
700 ರೂಪಾಯಿ ಜೊತೆ
700-800 ರೂಪಾಯಿ ಜೊತೆ ಹೇಳ್ತಾ ಇದಾರೆ. ನಿಮಗೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಪ್ಯೂರ್ ನಾಟಿ ಕೋಳಿ ತೋರಿಸ್ಕೊಡ್ತಾ ಇದಾನೆ. ಇನ್ನ ಈಗ ಸ್ವಲ್ಪ ಬಹಳ ಕಡಿಮೆ ಆಗಿದೆ ಗೈಸ್. ಇನ್ನ ಹೆವಿ ಸ್ಟಾಕ್ ಇರುತ್ತೆ, ಪ್ರತಿ ಭಾನುವಾರ ಇರುತ್ತೆ. ಯಾರನ್ನ ಇಂಟ್ರೆಸ್ಟ್ ಇದ್ದಾರೋ, ಯಾರ ನಾಟಿ ಕೋಳಿ ತಗೊಳ್ಳೋರು ಇರ್ತಾರಲ್ಲ, ಅವ್ರು ಆರಾಮಾಗಿ ಬಂದು ನಮ್ಮ ರೈತರಿಂದ ಡೈರೆಕ್ಟ್ ಆಗಿ ಪರ್ಚೇಸ್ ಮಾಡ್ಬೋದು ಅಂತ ತಿಳಿಸ್ಕೊಡ್ತಾ ಇದೀನಿ. ಬರ್ತಾನೆ ಇದೆ ಸ್ಟಾಕ್ ಪ್ಯೂರ್ ನಾಟಿ ಕೋಳಿ. ನಿಮಗೆ ಗೋಣಿ ಚೀಲದಾಗೆಲ್ಲ ಫುಲ್ ಆಗಿದೆ ಸರ್. ಇವೆಲ್ಲ ಏನ್ ಪೇರ್ ಅಂದಿದ್ದೀರಾ ಸರ್? ಸರ್ ಏನಿದೆ ಪೇರ್ ಇದು?
ಸರ್. ಇದು ನಮ್ದು ಹೋಲ್ಸೇಲ್ ಸರ್, ನಮ್ದು ಹೋಲ್ಸೇಲ್.
ಹೋಲ್ಸೇಲ್ ರೈತರಿಂದಾನೇ ಎಲ್ಲ ಇದಾಗಿದೆ.
ಹಾ, ರೈತರಿಂದ ನಾವು ಕೊಂಡ್ಕೊಂತೀವಿ. ಹಾ
ಏನ್ ಹೇಳ್ತೀರಾ ಸರ್ ರೇಟ್ ಇದು?
ಸರ್, ಅದು 700 800 ರೂಪಾಯಿ ಜೊತೆ, 1000 ರೂಪಾಯಿ ಜೊತೆ, ಮಾಲಿನ ಪ್ರಕಾರ ಸರ್ ಅದು.
ಕ್ವಾಲಿಟಿ ಮೇಲೆ ಹೋಗುತ್ತೆ ಸರ್.
ಹಾ, ಕೋಳಿ ಈಗ ಸಣ್ಣದು ಇರ್ತತಿ, ದೊಡ್ಡದು ಇರ್ತತಿ ಅದ್ರಾಗ.
ಬನ್ನಿ, ಆರಾಮಾಗಿ ವಿಸಿಟ್ ಮಾಡಿ.
ನಮ್ದು ನಂಬರ್ ಇದೆ ಸರ್, ಯಾರು ಬೇಕಾದ್ರೆ ಹೋಲ್ಸೇಲು ಕೊಡ್ತೀವಿ ನಾವು.
ಓಕೆ, ನಂಬರ್ ಹೇಳಿ ಸರ್.
6362786190.
198.
ಅಸೀಲ್ ಕೋಳಿನೂ ಸಿಗ್ತಾವು, ನಾಟಿ ಕೋಳಿನೂ ಸಿಗ್ತಾವು ನಮ್ಮ ಹತ್ರ.
ಯಾವ ಕೋಳಿ ಆದ್ರೂ ಇವ್ರ ಹತ್ರ ಅವೈಲೇಬಲ್ ಇದೆ.
ಹಾ.
ನೀವು ಫೋನ್ ಮಾಡಿ ಬೇಕಾದ್ರೆ. ನೋಡ್ತಾ ಇದ್ರಲ್ಲ ಗಾಯ್ಸ್, ನೋಡ್ತಾ ಇದ್ರಲ್ಲ, ನಿಮಗೆ ನಂಬರ್ ತಿಳಿಸ್ಕೊಟ್ಟಿದ್ದೀನಿ. ಹೋಲ್ಸೇಲ್ ರೀತಿಯಲ್ಲೂ ಸಿಗುತ್ತೆ. ಒಟ್ ನಿಮಗೆ ಒಂದು ಮಾರ್ಕೆಟಿನ ಕಡಿಮೆ ರೇಟ್ ಅಲ್ಲಿ ನಿಮಗೆ ಈ ನಾಟಿಗಳು ಸಿಗುತ್ತೆ. ಸಂಡೇ ಸ್ಪೆಷಲ್ ಅಲ್ಲಿ ನಿಮಗೆ ಭಾನುವಾರ ಮಾತ್ರ ಅಂತ ತಿಳಿಸ್ಕೊಡ್ತಾ ಇದೀನಿ. ಓಕೆನಾ ಗೈಸ್? ನೋಡಿದ್ರೆ ಗೈಸ್, ಆಲ್ಮೋಸ್ಟ್ ಚಿಕ್ಕದಾಗಿ ನಿಮ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಎರಡು ಇಂಟ್ರೆಸ್ಟ್ ಇದ್ದರು ಬನ್ನಿ, ನಾಟಿ ಕೋಳಿ ತಗೊಳ್ಳಿ. ನಮ್ಮ ರೈತರ ಕಡೆ ನಿಮಗೆ ಸಿಗುತ್ತೆ. ಅದೇ ತರ ನಮ್ಮ ಚಾನಲ್ಗೆ ಫಾಲೋ ಮಾಡಿ, ನಮ್ಮ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದೇ ತರ ವಿಡಿಯೋಗಳಿಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಗೈಸ್. ಕಮೆಂಟ್ ತಿಳಿಸ್ರಿ ಪಾರ್ಟ್ 2 ಅಂತ. ಬೇಕಾದ್ರೆ ನಾನು ನೆಕ್ಸ್ಟ್ ಸಂಡೇ ಬಂದು ಬೇಗನೆ ಇನ್ನ ನಿಮಗೆ ನಾಟಿ ಕೋಳಿ ಬಹಳ ಏನಂತದ್ದು ತೋರ್ಸ್ಕೊಡ್ತೇನೆ.